Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಇಷ್ಟು ದಿನ ಡೈಲಿ ವ್ಲಾಗ್ ಮಾಡೋಕ್ಕಾಗ್ತಾ ಇರಲಿಲ್ಲ, ಏಕೆಂದರೆ ನಾನೇ ಮೊಬೈಲ್ ಇಟ್ಕೊಂಡು ನಾನೇ ವೀಡಿಯೋ ಮಾಡಬೇಕಾಗಿತ್ತು. ಅದಕ್ಕೆ ಬರೀ ಅಡುಗೆದು ಮಾತ್ರ ಹಾಕ್ತಾಯಿದ್ದೆ. ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ನಾನೇನು ಫಸ್ಟ್ ಟೈಮ್, ಇನ್ನೂ ಏನು ಮಾತಾಡಬೇಕು ಏನು ಅಂತ ಗೊತ್ತಾಗ್ತಾ ಇಲ್ಲ, ಅಷ್ಟೊಂದು ಎಕ್ಸ್ಪೀರಿಯೆನ್ಸ್ ಇಲ್ಲ. ನೋಡೋಣ ಅಂತ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಾವು ಮೊನ್ನೆ ಶನಿವಾರ ಊರಿಗೆ ಹೋಗಿದ್ವಿ ನಮ್ಮ ದೊಡ್ಡಮ್ಮರವ್ರಿಗೆ. ಅವರು ತುಂಬಾ ಚೆನ್ನಾಗಿದೆ, ಬೆಟ್ಟ ಎಲ್ಲ ಇದೆ ಅಲ್ಲಿ. ಅದನ್ನು ವ್ಲಾಗ್ ಹಾಕೋಣ ಅಂತ ಹಾಕ್ತೀನಿ ನೋಡಿ. ಇವಾಗ ಹಾಗೆ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ. ಊರಿಂದ ನಿನ್ನೆ ಕಾಳು ಎಲ್ಲ ತೊಗೊಂಡು ಬಂದಿದ್ದೀವಿ, ತೊಗರಿ ಕಾಳು ನೋಡಿ, ಹಸಿದು ಹುಣಸೆಕಾಯಿ, ಇದರಿಂದ ಚಿತ್ರಾನ್ನ ಎಲ್ಲ ಮಾಡ್ಬೋದು. ಒಂದು ವ್ಲಾಗಲ್ಲಿ ಹಾಕಿದ್ದೀನಿ ನಾನು. ಇದು ಹಸಿ ಹುಣಸೆಕಾಯಿ ಚಿತ್ರಾನ್ನ ತುಂಬಾ ಚೆನ್ನಾಗಿರುತ್ತೆ ಇದು ಹಸಿ. ಮತ್ತು ತೊಗರಿಕಾಯಿನೂ ತೊಗೊಂಡು ಬಂದಿದ್ದೀನಿ, ತೋರಿಸ್ತೀನಿ ನೋಡಿ. ಹಸಿ ತೊಗರಿಕಾಯಿ ಎಲ್ಲ ತೊಗೊಂಡು ಬಂದ್ವಿ ನಿನ್ನೆ, ನಾವೇ ಗಿಡದಲ್ಲೆಲ್ಲ ಬಿಡಿಸ್ಕೊಂಡು ತೊಗೊಂಡು ಬಂದಿದ್ದು. ಇದನ್ನ ಹಾಕಿ ಸಾಂಬಾರು ಮಾಡೋದು ತೋರಿಸ್ತೀನಿ ನಾನು ನೋಡಿ. ಓಕೆ, ಅದು ವ್ಲಾಗ್ ನೋಡ್ಕೊಂಡು ಬನ್ನಿ, ಊರಿಂದೆಲ್ಲ ವ್ಲಾಗ್ ಹಾಕಿರ್ತೀನಿ, ನೋಡ್ಕೊಂಡು ಬನ್ನಿ. ಹಾಯ್, ನೋಡಿ, ಇದೇ ನಮ್ಮ ದೊಡ್ಡಮ್ಮರ ಮನೆ. ನಾವು ಶನಿವಾರ ಸಂಜೆ ಊರಿಗೆ ಬಂದ್ವಿ. ನಾನು ಫುಲ್ ಮನೆದು ವೀಡಿಯೋ ತೋರಿಸ್ತಾ ಇಲ್ಲ, ಸುಮ್ಮನೆ ಅಲ್ಲಲ್ಲಿ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಅಷ್ಟೇ. ನಾವು ಶನಿವಾರ ಸಂಜೆ ಹೋದ್ವಿ. ನೋಡಿ, ನಮ್ಮ ದೊಡ್ಡಮ್ಮರ ಮನೆ ಇದು. ಇದು ನಮ್ಮ ಅಜ್ಜಿ ಊರು ಕೂಡ, ನಮ್ಮ ಅಮ್ಮರ ಅಮ್ಮರೂರು ಇದೇನೆ. ನಾನು ರಜಾ ಕೊಟ್ಟಾಗೆಲ್ಲ ಇಲ್ಲಿಗೆ ಬರ್ತಾ ಇದ್ದಿದ್ದು ನಮ್ಮ ದೊಡ್ಡಮ್ಮರ ಮನೆಗೆ. ನೋಡಿ, ಇದು ಒಲೆ, ಇಲ್ಲಿ ಅಡುಗೆ ಮಾಡ್ತಾರೆ ಒಲೆಯಲ್ಲಿ. ಇಲ್ಲಿ ನಮ್ಮ ಪಾಪುಗಳ ಫೋಟೋ ಇಟ್ಕೊಂಡಿದ್ದಾರೆ. ಇಲ್ಲಿ ನಮ್ಮ ದೊಡ್ಡಮ್ಮ ನಮ್ಮ ದೊಡ್ಡಪ್ಪ ಮಾತ್ರ ಇರ್ತಾರೆ. ಅದು ನಮ್ಮ ಮಾವನ ಫೋಟೋ. ನಾವು ಇವಾಗ ಹೊಲ್ದ ಹತ್ರ ಹೋಗ್ತಾ ಇದ್ದೀವಿ. ನಮ್ಮಣ್ಣ ನಮ್ಮ ಅತ್ತಿಗೆ ಇಲ್ಲೇ ತುಮಕೂರಲ್ಲಿ ಇರ್ತಾರೆ. ಅಲ್ಲಿ ನಮ್ಮ ದೊಡ್ಡಮ್ಮ ನಮ್ಮ ದೊಡ್ಡಪ್ಪ ಇಬ್ಬರೇ ಇರ್ತಾರೆ. ನಾವಿವಾಗ ಹೊಲ್ದ ಹತ್ರ ಹೋಗ್ತಾ ಇದ್ದೀವಿ. ನೋಡಿ, ಹೋಗೋ ದಾರಿಲಿ ಎಷ್ಟು ಚೆನ್ನಾಗಿದೆ ಎಲ್ಲ, ಫುಲ್ಲು ಸುತ್ತು ಗಿಡ ಮರ ನೆರಳಿದೆ ಅಲ್ಲೆಲ್ಲ, ತುಂಬಾ ಚೆನ್ನಾಗಿದೆ ಅಲ್ಲೆಲ್ಲ ನೇಚರು. ಬೆಟ್ಟ ಎಲ್ಲ ಇದೆ, ಬೆಟ್ಟದ ಮೇಲೆಲ್ಲ ನೀರು ಬರುತ್ತೆ. ಮಳೆಗಾಲದಲ್ಲಿ ತುಂಬಾ ಚೆನ್ನಾಗಿರುತ್ತೆ. ನಾವು ನಮ್ಮ ಪಾಪನ ಕರ್ಕೊಂಡು ಹೋಗ್ತಾ ಇದ್ದೀವಿ. ನಾನು ನನ್ನ ಮಗಳನ್ನ ಎತ್ಕೊಂಡಿದ್ದೀನಿ.
ನಮ್ಮ ಅತ್ತಿಗೆಗೆ ಇಬ್ಬರು ಟ್ವಿನ್ಸ್ ಇದ್ದಾರೆ ಪಾಪಗಳು. ನೋಡಿ, ಇಲ್ಲಿ ನೀರು ಎಷ್ಟು ಚೆನ್ನಾಗಿದೆ. ಮಳೆಗಾಲದಲ್ಲಿ ಇಲ್ಲಿ ಫುಲ್ಲು ನೀರು ಜೋರಾಗಿ ಹೋಗ್ತಾ ಇರುತ್ತೆ, ಸೌಂಡ್ ಬರುತ್ತೆ. ಇವಾಗ ಮಳೆ ಇಲ್ವಲ್ಲ, ಸ್ವಲ್ಪ ಸ್ವಲ್ಪ ನೀರು ನಿಂತಿದೆ. ಅಲ್ಲಲ್ಲಲ್ಲಿ ತುಂಬ ನೀರು ನಿಂತ್ಕೊಂಡಿರುತ್ತೆ, ನೋಡೋಕೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಮೊದಲು ರೋಡ್ ಆ ಕಡೆ ಇತ್ತು, ಇವಾಗ ಈ ಕಡೆ ಮಾಡಿದ್ದಾರೆ. ನೋಡಿ, ತುಂಬಾ ಚೆನ್ನಾಗಿದೆ ಇಲ್ಲೆಲ್ಲ ನೇಚರು. ಇಲ್ಲೇ ತುಮಕೂರಿಂದ ತುಂಬ ಹತ್ರನೇ ಇದೆ ಊರಿದು, ಅಪ್ಪಯ್ಯನಪಾಳ್ಯ ಅಂತ, AP ಪಾಳ್ಯ ಅಂತ ಕರೀತಾರೆ. ನೋಡಿ, ಮೂರು ಜನ ಪಾಪಗಳನ್ನ ಕರ್ಕೊಂಡು ಬೆಳಗ್ಗೆ ತಿಂಡಿ ತಿಂದ್ಕೊಂಡು ಹೊಲದ ಹತ್ರ ಹೋಗ್ತಾ ಇದ್ದೀವಿ. ನಮ್ಮ ಅಣ್ಣಂಗೆ ಇಬ್ಬರು ಟ್ವಿನ್ಸು ಬಾಯ್ಸು ಮಕ್ಕಳು, ನಿಖಿಲ್ ನಿಖಿತ್ ಅಂತ. ಇವಳು ನನ್ನ ಮಗಳು ವೀಕ್ಷಾ. ಮೂರು ಜನನೂ ಎತ್ಕೊಂಡು ಹೋಗ್ತಾ ಇದ್ದೀವಿ ಹೊಲ್ದ ಹತ್ರ. ಮಕ್ಕಳು ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು ಹೊಲ್ದ ಹತ್ರ. ಪ್ರತಿ ಸರಿ ಬಂದಾಗೆಲ್ಲ ಹೋಗಿರಲಿಲ್ಲ, ಯಾವಾಗಲೂ ಮನೆ ಹತ್ರ ಇದ್ದು ಹಂಗೆ ಬರ್ತಾಯಿದ್ರು. ಇವತ್ತು ಫಸ್ಟ್ ಟೈಮ್ ನಾನು ಬಂದೆ, ಅದಕ್ಕೆ ಹೋಗೋಣ ಹೊಲ್ದ ಹತ್ರ ಅಂತ ಮಕ್ಕಳನ್ನು ಕರ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ, ಫುಲ್ ಎಲ್ಲ ಬೆಟ್ಟ ಇದೆ, ಆ ಬೆಟ್ಟದಲ್ಲಿ ಟೆಂಪಲ್ ಎಲ್ಲ ಇದೆ. ನೋಡಿ, ಎಷ್ಟು ಚೆನ್ನಾಗಿದೆ ನೋಡೋಕ್ಕೆ ಪ್ರಕೃತಿ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಬಂದರೆ ಬೇಜಾರೇ ಆಗಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲಿ ಬಂದರೆ ಮನೆ ಹತ್ರ ಹೋಗೋಕೆ ಮನಸ್ಸೇ ಆಗಲ್ಲ, ಇಲ್ಲೇ ಇರಬೇಕು ಅನಿಸುತ್ತೆ ಸಂಜೆವರೆಗೂ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಇದೇ ಹೊಲ ನಮ್ಮ ದೊಡ್ಡಮ್ಮರದು. ಆ ಕಡೆ ಮೇಲ್ಗಡೆನೂ ಇದೆ. ಇಲ್ಲಿ ಕಟ್ಟೆ ಹತ್ರ ಎಷ್ಟಿದೆ ಹೊಲ. ಆ ಕಡೆ ಮೇಲ್ಗಡೆ ಹಲಸಿನ ಮರ, ಮಾವಿನ ಮರ ಎಲ್ಲ ಇದೆ. ನಾವಲ್ಲಿಗೆ ಹೋಗಲಿಲ್ಲ. ನೋಡಿ, ಕಾಕಟೆ ಮಗ್ಗ ಹಾಕಿದ್ದಾರೆ, ಮಾರ್ಕೆಟ್ಗೆ ಹಾಕ್ತಾರೆ, ಬಿಡಿಸಿಟ್ಟಿದ್ದಾರೆ. ಇಲ್ಲಿ ಹೂವು ಬಿಡಿಸ್ತಾ ಇದ್ದಾರೆ. ನೋಡಿ, ಇದು ಕಟ್ಟೆ. ಇದು ಇದರಲ್ಲಿ ನೀರು ತುಂಬ ನಿಂತ್ಕೊಳ್ಳುತ್ತೆ ಮಳೆ ಬಂದಾಗ. ಮಳೆ ನೀರಿದ್ದು ಯಾವಾಗಲೂ ನೀರು ಹಿಂಗೆ ಇರುತ್ತೆ. ಈ ನೀರನ್ನೇ ಅವರು ಗಿಡಕ್ಕೆಲ್ಲ ಹಾಕ್ಕೊಳ್ಳೋದು, ಹೊಲಕ್ಕೆಲ್ಲ ಬಿಟ್ಕೊತಾರೆ. ತೆಂಗಿನ ಮರ ಎಲ್ಲ ಹಾಕಿದ್ದಾರೆ ಇಲ್ಲಿ. ಕಾಕಟೆ ಗಿಡ ಮತ್ತು ತೊಗರಿ ಗಿಡ ಹಾಕಿದ್ದಾರೆ. ತೊಗರಿ ಗಿಡ ಆ ಕಡೆ ಎಲ್ಲ ಹಾಕಿದ್ದಾರೆ. ನೋಡಿ, ಆ ಕಟ್ಟೆಯಲ್ಲಿ ಯಾವಾಗಲೂ ನೀರು ಹಾಗೇ ಇರುತ್ತೆ, ಬೇಸಿಗೆಗಾಲದಲ್ಲೂ ಎಲ್ಲ ಇರುತ್ತೆ. ನನ್ನ ಮಗಳಂತೂ ಇಲ್ಲಿ ತೊಗರಿಕಾಯಿ, ಅಲಸಂದೆಕಾಯಿ ಎಲ್ಲ ಬಿಡಿಸ್ಕೊಂಡು ಬಿಡಿಸ್ಕೊಂಡು ಕೇಳಿ ಕೇಳಿ ತಿಂತಾಯಿದ್ಲು. ಅವಳಿಗೆ ಹಸಿ ಕಾಳಾದರೆ ತುಂಬ ಇಷ್ಟ ತಿನ್ನೋದಕ್ಕೆ. ತಿಂತಾಯಿದ್ಲು ಬಿಡಿಸ್ಕೊಂಡು ಬಿಡಿಸ್ಕೊಂಡು.
ನೋಡಿ ಎಲ್ಲ ಏನೇನೋ ಗಿಡ ಹಾಕಿದ್ದಾರೆ ಅಲ್ಲಿ, ಗುಲಾಬಿ ಗಿಡ ಮತ್ತು ನಿಂಬೆಹಣ್ಣಿನ ಗಿಡ, ಸೀಬೆಕಾಯಿ ಗಿಡ ಎಲ್ಲ ಇತ್ತು. ಬೆಳಗ್ಗೆ ಬಂದರೆ ಅಲ್ಲೇ ಬೇಕಾದರೆ ಅಡುಗೆ ಎಲ್ಲ ಮಾಡ್ಕೊಂಡು ತಿನ್ಕೊಂಡು ಹೋಗ್ಬೋದು. ಒನ್ ಡೇ ಪಿಕ್ನಿಕ್ ಥರ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಎಲ್ಲ ಬೆಟ್ಟ, ಇಲ್ಲೆಲ್ಲ ಆಟ ಆಡೋಕೆ ತುಂಬ ಚೆನ್ನಾಗಿರುತ್ತೆ. ನಾವಂತೂ ಚಿಕ್ಕವಳಿದ್ದಾಗ ಬಂದು ಇಲ್ಲೇ ಆಟ ಆಡ್ಕೊಂಡು ಹೋಗ್ತಾ ಇದ್ದೆ ಬೆಳಗ್ಗೆಯಿಂದ ಸಂಜೆವರೆಗೂ. ಒಂಥರ ಚೆನ್ನಾಗಿರುತ್ತೆ. ರಜಾ ಕೊಟ್ಟರೆ ಇಲ್ಲಿಗೆ ಬರ್ತಾ ಇದ್ದಿದ್ದು, ಎಲ್ಲೂ ಹೋಗ್ತಾ ಇರಲಿಲ್ಲ. ಇಲ್ಲೆಲ್ಲ ಆಟ ಆಡೋಕೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಬಂಡೆ ಎಲ್ಲ, ತುಂಬಾ ಚೆನ್ನಾಗಿದೆ. ಮಳೆಗಾಲದಲ್ಲಂತೂ ಇನ್ನೂ ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ಅಲ್ಲೆಲ್ಲ ಬಂಡೆ ಮೇಲಿಂದ ನೀರು ಬರ್ತಾ ಇರುತ್ತೆ ಮಳೆ ಬಂದರೆ. ಇಲ್ಲಿ ಇರುವೆ ಮಣ್ಣು ತೋಡ್ಬಿಟ್ಟಿದೆ, ಗೂಡು ಮಾಡ್ಕೊಂಡಿದೆ ಅಲ್ಲಿ, ಇರುವೆದು ಗೂಡಿದೆ. ಇವರು ನಮ್ಮ ದೊಡ್ಡಪ್ಪ ಎಳ್ನೀರು ಕಿತ್ಕೊಡ್ತಿದ್ದಾರೆ. ತೆಂಗಿನ ಮರ ಜಾಸ್ತಿ ಇಲ್ಲ, ಒಂದು ಸ್ವಲ್ಪ ಹಾಕ್ಕೊಂಡಿದ್ದಾರೆ ನೋಡಿ. ಕಾಯಿ ಬಿಟ್ಟಿದೆ ಎಲ್ಲ, ತುಂಬಾ ಚೆನ್ನಾಗಿರುತ್ತೆ ಎಳ್ನೀರು. ಕಾಯಂತೂ ಎಷ್ಟು ದಪ್ಪ ಇರುತ್ತೆ ಈ ಮರದಲ್ಲಿ, ತುಂಬಾ ದಪ್ಪ ಇರುತ್ತೆ. ಎಲ್ಲರಿಗೂ ಒಂದೊಂದು ಎಳ್ನೀರು ಕಿತ್ಕೊಟ್ರು, ಮಕ್ಕಳಿಗೂ ಕಿತ್ಕೊಟ್ಟಿದ್ರು ನೋಡಿ. ನಮ್ಮ ಪಾಪಗಳನ್ನೆಲ್ಲ ಮಣ್ಣಲ್ಲಿ ಕುಂಡ್ರಿಸಿದ್ವಿ ಆಟ ಆಡ್ಕೊಂಡ್ಲಿ ಅಂತ. ನೋಡಿ ಎಷ್ಟು ಚೆನ್ನಾಗಿ ಕೂತಿದ್ದಾರೆ ಇವರಿಬ್ಬರು. ನಮ್ಮ ಅಣ್ಣನ ಮಕ್ಕಳು ಟ್ವಿನ್ಸ್ ಅವರು, ಮಣ್ಣಲ್ಲಿ ಆಟ ಆಡ್ತಿದ್ದಾರೆ. ನೋಡಿ ಇಲ್ಲಿ ಬೆಟ್ಟದಲ್ಲಿ ಅಲ್ಲಿ ದೇವಸ್ಥಾನ ಇದೆ ನೋಡಿ, ಅದು ಮುತ್ತರಾಯ ಸ್ವಾಮಿ ಅಂತ. ಅಲ್ಲಿ ಹರ್ಸೇವೆ ಎಲ್ಲ ಮಾಡ್ತಾರೆ. ಯಾರಾದರೂ ಮಾಡೋರು, ಹರಕೆ ಮಾಡ್ಕೊಂಡಿರೋರು ಅಲ್ಲಿ ಹೋಗಿ ಹರ್ಸೇವೆ ಮಾಡಿಕೊಂಡು ಊಟ ಮಾಡ್ಕೊಂಡು ಬರ್ತಾರೆ. ಅಲ್ಲಿ ದೊಣೆ ಅಂತ ಇದೆ, ಅದನ್ನು ಆಮೇಲೆ ತೋರಿಸ್ತೀನಿ ನಾನು. ನೋಡಿ ನಮ್ಮ ಪಾಪುಗಳಿಗೆಲ್ಲ ಎಳ್ನೀರು ತಂದು ಕೊಟ್ಟಿದ್ದಾರೆ ಒಂದೊಂದು. ಆದರೆ ಅವರು 3 ಜನದಿಂದ ಒಂದು ಕುಡಿಲಿಲ್ಲ, ಸುಮ್ಮನೆ ಆಟ ಆಡ್ತಿದ್ದಾರೆ ಮಣ್ಣಲ್ಲಿ, ಆಟ ಆಡ್ಕೊಳ್ಳಿ ಅಂತ ಬಿಟ್ಟಿದ್ವಿ. ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾರೆ. ಇವರು ನಮ್ಮ ದೊಡ್ಡಮ್ಮ, ಅಂದರೆ ನಮ್ಮಮ್ಮರ ಅಕ್ಕ. ನಮ್ಮ ಪಾಪುಗಳಿಗೆಲ್ಲ ತುಂಬಾ ಖುಷಿಯಾಗಿದೆ ಇಲ್ಲಿಗೆ ಬಂದು. ಯಾವಾಗಲೂ ಇಲ್ಲಿ ಮನೇಲೇ ಇದ್ದು ಇದ್ದು ಅವ್ರಿಗೆ ಬೋರ್ ಆಗಿಬಿಟ್ಟಿತ್ತು. ಈ ಥರ ಹೊರಗಡೆ ಎಲ್ಲ ಕರ್ಕೊಂಡು ಬಂದರೆ ತುಂಬಾ ಖುಷಿಯಾಗುತ್ತೆ ಅವ್ರಿಗೆ, ತುಂಬಾ ಎಂಜಾಯ್ ಮಾಡ್ತಾರೆ. ತುಂಬ ಖುಷಿಯಿಂದ ಆಟ ಆಡ್ತಿದ್ರು ಮರಳಲ್ಲಿ. ನೋಡಿ ಇವನು ನಿಶಾಂತ್ ಅಂತ, ಅಲ್ಲೇ ನಮ್ಮ ದೊಡ್ಡಮ್ಮರ ಪಕ್ಕದ ಮನೇಲೇ ಇರೋದು, ರಿಲೇಷನ್ನೇ ಆಗಬೇಕು ಅವರು. ಅವನು ಬಂದಿದ್ದ ಮಕ್ಳ ಜೊತೆ ಆಟ ಆಡೋದಕ್ಕೆ. ನೋಡಿ ಸುತ್ತು ಹೆಂಗಿದೆ ಬೆಟ್ಟ, ಸುತ್ತ ನೋಡಿದ್ರು ಬೆಟ್ಟನೇ ಇದೆ. ಬೆಟ್ಟದ ಬುಡದಲ್ಲಿ ಇದೆ ಊರು. ನೋಡಿ ಇಲ್ಲಿ ಮುಟ್ಟಿದರೆ ಮುನಿಗಿಡ ಇತ್ತು, ತುಂಬಾ ಇದೆ ಇಲ್ಲಿ ಊರಲ್ಲಿ ಈ ಥರ ಗಿಡ. ಇದನ್ನು ಆಯುರ್ವೇದಿಕ್ಕಿಗೆ ಏನೋ ಬಳಸ್ತಾರಂತೆ, ಮತ್ತು ಇದು ಪೈಲ್ಸ್ಗೆಲ್ಲ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ, ಮುಟ್ಟಿದ ತಕ್ಷಣ ಹಾಗೆ ಮುದುರ್ಕೊಳ್ಳುತ್ತದು. ನಾಚಿಕೆ ಗಿಡ ಅಂತಲೂ ಕರೀತಾರೆ ಅದನ್ನು. ಇದು ಎಲ್ಲ ಮಾವಿನ ಗಿಡಗಳು, ಮೊದಲೆಲ್ಲ ಚಿಕ್ಕ ಚಿಕ್ಕದಿತ್ತು, ಫುಲ್ಲು ದೊಡ್ಡದಾಗ್ಬಿಟ್ಟಿದೆ, ಗ್ಯಾಪೇ ಕಾಣಿಸ್ತಾ ಇಲ್ಲ. ನೋಡಿ ಬೆಟ್ಟ ಹೆಂಗೆ ಕಾಣ್ತಿದೆ. ಅಲ್ಲೆಲ್ಲ ಮಳೆ ಬಂದಾಗ ಫುಲ್ಲು ಮೇಲಿಂದ ನೀರು ಬರ್ತಾ ಇರುತ್ತೆ, ನೋಡೋಕೆ ತುಂಬಾ ಚೆನ್ನಾಗಿರುತ್ತೆ ಇಲ್ಲೆಲ್ಲ. ಅಲ್ಲಲ್ಲಿ ಹುಲ್ಲಲ್ಲೆಲ್ಲ ನೀರು ನಿಂತ್ಕೊಳ್ಳುತ್ತೆ ನೋಡಿ. ಆ ಬೆಟ್ಟದ ಮೇಲೆ ನಾನು ಚಿಕ್ಕ ಹುಡುಗಿಲಿ ಒಂದು ಸರಿ ಹತ್ತಿದ್ದೆ, ಫುಲ್ ಬೆಟ್ಟ ಎಲ್ಲ ನೋಡ್ಕೊಂಬಂದಿದ್ದೆ, ತುಂಬಾ ಚೆನ್ನಾಗಿದೆ. ಆ ಕಡೆ ಒಂದು ದೇವಸ್ಥಾನ ಇದೆ, ನರಸಿಂಹಸ್ವಾಮಿ ದೇವಸ್ಥಾನ. ಮತ್ತು ಬಂಡೆಯಲ್ಲಿ ಅಲ್ಲಲ್ಲಲ್ಲಿ ಗೂಡು ಥರ ಪುಟ್ಟ ಪುಟ್ಟ ದೇವರುಗಳಿದೆ, ತುಂಬಾ ಚೆನ್ನಾಗಿದೆ ಬೆಟ್ಟದಲ್ಲಿ ಎಲ್ಲ ಓಡಾಡ್ಕೊಂಬರೋದಕ್ಕೆ. ಕರಡಿಗಳಿದೆ, ತುಂಬ ಕರಡಿಗಳಾಗಿದ್ದಾವಂತೆ ಇವಾಗ. ಮತ್ತು ನವಿಲುಗಳು ತುಂಬ ಇದ್ದಾವೆ ಇಲ್ಲಿ. ನಾವು ಮಧ್ಯಾಹ್ನ ಮೇಲೆ ಹೋದ್ವಲ್ಲ, ಅಷ್ಟು ಕಾಣಿಸ್ಲಿಲ್ಲ ನವಿಲು. ಬೆಳಗ್ಗೆ ಮತ್ತು ಸಂಜೆ ಟೈಮ್ ಹೋದರೆ ಸಿಕ್ಕಾಪಟ್ಟೆ ಬರ್ತಾವಂತೆ ನವಿಲುಗಳು. ನೋಡಿ ಇವನು ಚಿಕ್ಕವನು ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾನೆ, ಮಣ್ಣೆಲ್ಲ ಮೇಲ್ಗಡೆ ಹಾಕ್ಕೊಂಡು ತುಂಬಾ ಎಂಜಾಯ್ ಮಾಡ್ತಾ ಇದ್ದ ಇವನು, ಆಟ ಆಡ್ತಿದ್ದಾನೆ, ಮಣ್ಣೆಲ್ಲ ಹೆಚ್ಕೊಂಡು ಆಟ ಆಡ್ತಿದ್ದಾರೆ. ಇಲ್ಲಿ ಕಬ್ಬಿನ ಗಿಡ ಇತ್ತು, ಕಬ್ಬು ಹಾಕಿದ್ರು, ನಮ್ಮ ದೊಡ್ಡಪ್ಪ ಕಟ್ ಮಾಡಿಕೊಡ್ತಿದ್ದಾರೆ ನೋಡಿ. ಈ ಕಡೆ ಎಲ್ಲ ಹಲಸಿನ ಮರ, ಮಾವಿನ ಮರ ಮತ್ತು ಸೀತಾಫಲ ಇದೆಲ್ಲ ತುಂಬಾ ಇದೆ ಈ ಕಡೆ ಊರಲ್ಲಿ. ಅದಕ್ಕೆ ಕರಡಿಗಳೆಲ್ಲ ಜಾಸ್ತಿ ಇರುತ್ತೆ. ಸಂಜೆ ಟೈಮಲ್ಲಿ ಈ ಕರಡಿಗಳು ಬಂದ್ಬಿಡ್ತವೆ ಈ ಕಡೆ ಹೊಲ್ದ ಕಡೆ ಎಲ್ಲ ಬರ್ತಾವಂತೆ. ನೋಡಿ ಅಲ್ಲಲ್ಲಿ ಈ ಥರ ಎಲ್ಲ ನೀರು ನಿಂತ್ಕೊಂಡಿರುತ್ತೆ, ಬಂಡೆ ಹತ್ರ ಹುಲ್ಲಲ್ಲಿ ನೀರು ನಿಂತ್ಕೊಂಡಿರುತ್ತೆ. ಇದು ದೊಣೆ ಅಂತ ಹೇಳಿದ್ನಲ್ಲ, ಇದೇನೆ. ಇಲ್ಲಿ ಸೇವೆ ಮಾಡಿ ಇಲ್ಲೇ ಊಟ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿ ನೋಡಿ ಆ ನೀರು ಇನ್ನೂ ಈ ಕಡೆ ಇದೆ. ಅದು ವಿಡಿಯೋ ಹಳೇ ವಿಡಿಯೋ, ನಾವು ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ. ನೋಡಿ ಇದು ತುಂಬಾ ಸಿಹಿ ಇರುತ್ತೆ ನೀರು, ತುಂಬ ವರ್ಷದಿಂದ ಇದೆ ಅದು. ನೋಡಿ ಇದು ಗೇರ್ ಮರ, ಅದು ದೊಣೆ ನೀರು ಎನಿ ಟೈಮ್ ಇರುತ್ತಂತೆ, ಯಾವ ಟೈಮಲ್ಲೂ ನೀರು ಖಾಲಿ ಆಗಲ್ವಂತಲ್ಲಿ. ಬೇಸಿಗೆಗಾಲದಲ್ಲೆಲ್ಲ ಹಾಗೇ ಇರುತ್ತಂತೆ ನೀರು, ತುಂಬಾ ಸಿಹಿಯಾಗಿರುತ್ತೆ ನೀರು. ಎಲ್ಲ ಅಲ್ಲಿ ಕುಡಿತಾರೆ ನೀರನ್ನ. ನಾವು ಮನೆಗೆ ಬಂದು ಮಧ್ಯಾಹ್ನ ಚಿಕನ್ ಸಾಂಬಾರು ಮಾಡಿದ್ವಿ, ತುಂಬಾ ಚೆನ್ನಾಗಾಗಿತ್ತು ಚಿಕನ್ ಸಾಂಬಾರು. ನಮ್ಮ ದೊಡ್ಡಮ್ಮ ತುಂಬಾ ಚೆನ್ನಾಗಿ ಅಡುಗೆ ಮಾಡ್ತಾರೆ, ತುಂಬ ಟೇಸ್ಟಿಯಾಗಿರುತ್ತೆ ಅವ್ರ ಕೈಯಲ್ಲಿ. ನೋಡಿ, ನಮ್ಮ ವಿದ್ಯಾ ಲಿವರ್ ತೊಗೊಂಡು ಸುಡ್ತಾ ಇದ್ದಾಳೆ ಕೆಂಡದಲ್ಲಿ. ಒಲೆ ಮೇಲೆ ಆಗಿ ಚಿಕನ್ ಸಾಂಬಾರು ಮಾಡಿದರು ನಮ್ಮ ಅತ್ತಿಗೆ, ತುಂಬಾ ಚೆನ್ನಾಗಾಗಿತ್ತು ಸಾಂಬಾರು ಮಾತ್ರ. ನೋಡಿ, ನಮ್ಮ ವಿದ್ಯಾ ಸುಟ್ಟು ಕೊಡ್ತಿದ್ದಾಳೆ ಎಲ್ಲರಿಗೂ ಲಿವರು. ತುಂಬಾ ಟೇಸ್ಟಿಯಾಗಿರುತ್ತೆ ಸಾಂಬಾರು ಒಲೆಯಲ್ಲಿ ಮಾಡೋದ್ರಿಂದ. ನೋಡಿ, ಲಿವರ್ನ ಸುಟ್ಟು ಕೊಡ್ತಿದ್ದಾಳೆ ಎಲ್ಲರಿಗೂ. ನಾವು, ನಮ್ಮ ಅಕ್ಕನ ಮಕ್ಕಳು, ನಮ್ಮ ಅಕ್ಕ ಎಲ್ಲ ಬಂದಿದ್ದರು. ಒನ್ ಡೇ ತುಂಬಾ ಎಂಜಾಯ್ ಮಾಡಿದ್ವಿ ನಾವು ಅಲ್ಲಿ ಹೋಗಿ. ನೋಡಿ, ಚಿಕನ್ ಸಾಂಬಾರು ಮುದ್ದೆ ರೆಡಿಯಾಗಿದೆ. ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ತಾಯಿದ್ವಿ. ನಮ್ಮ ದೊಡ್ಡಮ್ಮ ಮುದ್ದೆ ಮಾಡಿ ಎಲ್ಲರಿಗೂ ಬಡಿಸ್ತಾಯಿದ್ರು. ತುಂಬಾ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ಇವತ್ತಿಗೆ ನಮ್ಮ ಪಯಣ ಮುಗೀತು ಒನ್ ಡೇ. ಆಮೇಲೆ ನಾವು ಊರಿಗೆ ಹೋದ್ವಿ. ಬಾಯ್.